ನಟಿ ಶಕೀಲಾ ಬಗ್ಗೆ ಬಂದಿರುವಂಥ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ನಟಿ ಶಕೀಲಾ ಅವರು ಇನ್ನು ನೆನಪು ಮಾತ್ರನೇ ಆಗಿರುವಂಥದ್ದು. ಹಾಗಾದ್ರೆ ನಿಜಕ್ಕೂ ಅವ್ರಿಗೆ ಏನಾಗಿದೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಶಕೀಲಾ ಅವರು ಕನ್ನಡ ಚಿತ್ರರಂಗ ಮಾತ್ರ ಅಲ್ಲದೆ ಎಲ್ಲ ಚಿತ್ರಗಳಲ್ಲೂ ಕಾಣಿಸ್ಕೊಳ್ತಿರೋ, ಬರೀ ಏಯ್ಟೀನ್ ಪ್ಲಸ್ ಸಿನಿಮಾಗಳಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಂಡು ಹೆಸರು ಮಾಡಿದಂಥವರು. ಬರೋಬ್ಬರಿ ಇಪ್ಪತ್ತೆಂಟು ವರ್ಷ ಚಿತ್ರರಂಗಗಳಿಂದ ದೂರನೇ ಉಳಿದಿದ್ದಾರೆ. ಈಗ ಸದ್ಯ ಐವತ್ತೈದು ವರ್ಷ ವಯಸ್ಸಾಗಿರುವಂಥ ಶಕೀಲಾ ಅವರು ಈಗ ಹೈದರಾಬಾದ್ನಲ್ಲಿ ವಾಸವಾಗಿದ್ದಾರೆ ಮತ್ತು ಸ್ವಂತ ಎರಡು ಹೋಟೆಲ್ಗಳನ್ನು ಕೂಡ ಹೊಂದಿದ್ದಾರೆ. ಹಾಗೆ ಉದ್ಯಮದ ಕಡೆ ಒಲವು ಮಾಡಿದಂಥ ನಟಿ ಶಕೀಲಾ ಅವರು ಚಿತ್ರರಂಗಕ್ಕೆ ಗುಡ್ ಬೈ ಹೇಳೋದ್ರ ಮೂಲಕ ದೂರನೇ ಉಳ್ಕೊಂಡ್ರು. ಯಾರನ್ನೂ ಸಹ ಮದುವೆನೂ ಸಹ ಆಗಲಿಲ್ಲ. ಮದುವೆ ಆಗ್ತೀನಿ ಅಂತ ಹೇಳಿ ಸಾಕಷ್ಟು ಜನ ನಟರು ಕೂಡ ಅವ್ರನ್ನ ನಂಬಿಸಿ ಮೋಸ ಮಾಡೋದು ಅಂತ ಕೂಡ ಹೇಳಲಾಗುತ್ತೆ. ಎಲ್ಲ ಕಾರಣಗಳಿಂದಾಗಿ ವೈಯಕ್ತಿಕ ಜೀವನದಲ್ಲಿ ನೊಂದೋದ್ರು ಮತ್ತು ಏಯ್ಟೀನ್ ಪ್ಲಸ್ ಸಿನಿಮಾಗಳಲ್ಲೇ ಕಾಣಿಸ್ಕೊಳ್ತಿದ್ದಂಥ ಶಕೀಲ್ ಅವರು ಏಯ್ಟೀನ್ ಪ್ಲಸ್ ಸಿನಿಮಾಗಳಿಗೆ ಸೀಮಿತ ಆದರು, ಐಟಮ್ ಡ್ಯಾನ್ಸ್ಗಳಿಗೆ ಸೀಮಿತ ಆಗಿ ಹೋದರು. ಆಗ ಬರ್ತಿದ್ದ ತೊಂಬತ್ತನೇ ಇಸ್ವಿ, ಎರಡನೇ ಇಸ್ವಿ, ಎರಡು ಸಾವಿರನೇ ಇಸ್ವಿಯ ತನಕ ಬಂದಂಥ ಈ ಬಾ ಬೇಕಾದಷ್ಟು ಸಿನಿಮಾಗಳು, ಆ್ಯಕ್ಷನ್ ಸಿನಿಮಾಗಳಲ್ಲಿ ಐಟಮ್ ಡ್ಯಾನ್ಸರ್ ಆಗಿ ಕೂಡ ಕಾಣಿಸ್ಕೊಳ್ತಿದ್ದಂತು. ಮತ್ತು eighteen plus, sixteen to sixty ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೊಂಡು ನಟನೆ ಕೂಡ ಮಾಡಿದ್ರು. ಈ ಎಲ್ಲ ಸಿನಿಮಾಗಳಿಂದ ಮಾಡಿದಂಥ ಇವರು ಇಪ್ಪತ್ತೆಂಟು ವರ್ಷ ಚಿತ್ರರಂಗದಿಂದ ವೈಯಕ್ತಿಕ ಕಾರಣಗಳಿಂದ ದೂರ ಉಳಿದು ಇಂದು ಉದ್ಯಮದ ಕಡೆ ಒಲವು. ಹೀಗಾಗಿ ನಟಿ ಶಕೀಲಾ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಏನೇ ನಟಿ ಶಕೀಲಾ ಅವರು ಚೆನ್ನಾಗಿರಲಿ ಅಂತ.